ಈ ದುಡ್ಡೇನಾದ್ರು ಬಂದ್ಬಿಟ್ರೆ ಫಸ್ಟ್ ನಾವು ಏನೋ ಸೆಟಲ್ ಆಗಬೇಕು, ಸೇಫರ್ ಸೈಡಿಗೆ ದುಡ್ಡು ಇಡಬೇಕು, ಕಷ್ಟ ಕಾಲದಲ್ಲಿ ದುಡ್ಡು ನಮ್ಗೆ ಆಗ್ಬರತ್ತೆ ಅಂತೆಲ್ಲ ಹೇಳ್ಕೊಂಡು ದುಡ್ಡು ಸೇವ್ ಮಾಡಕ್ ನೋಡ್ತಾರೆ. ಬಟ್ ನೀವು ನಾಯಿಗಳಿಗೆಲ್ಲ ಅಷ್ಟೊಂದು ಹಣ ಇನ್ವೆಸ್ಟ್ ಮಾಡ್ತೀರಲ್ಲ, ಯಾಕೆ ನಾಯಿಗಳಂದ್ರೆ ನಿಮ್ಗೆ ಅಷ್ಟೊಂದು ಪ್ರೀತಿ?
ಇಲ್ಲ, ನಾನು ಚಿಕ್ಕವನಿದ್ದಾಗಿಂದನೂ, ಅಂದರೆ ಒಂದು ಮಗು ಇದ್ದಾಗಿಂದ ಅಂತ ಹೇಳ್ಬೋದು, ನಂಗೆ ಬುದ್ಧಿ ಬಂದಾಗಿಂದ, ಅಂದರೆ ಒಂದು 6 ವರ್ಷ ಮಗುವಿಂದನೂ ನನಗೆ ಶ್ವಾನ ಅಂದರೆ ಅಷ್ಟು ಪ್ರೀತಿ.
ಹ್ಮ್. ಓಕೆ.
ಅವಾಗಿಂದನೂ ಸ್ಟ್ರೀಟ್ dogs ಒಂದು 20 ನಾಯಿ ಸಾಕಿದ್ದೆ. ಅಂದರೆ ಮನೆ ಮುಂದೆನೇ ಆ ಏಜಲ್ಲೇ ಕ್ಯಾರಿಂಗ್ ನಾಯಿಗಳಿಗೆಲ್ಲ ಊಟ ಹಾಕ್ಕೊಂಡು ಅದನ್ನೆಲ್ಲ ಮನೆಯಲ್ಲೇ ಮರಿ ಹಾಕೋ ಥರ ಮಾಡಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಒಂದೊಂದೇ ನಾಯಿ ನಾನು ಲೀಗಲಾಗಿ ತರಕೋದ್ರೆ ನಮ್ಮ ತಂದೆ ನನ್ನ ನಾಯಿನೂ ಒದ್ದೋಡ್ಸೋರು.
ಹ್ಮ್.
ಅಂದರೆ ಅಪ್ಪ ಒಂದು ವೆಟರ್ನರಿ ಡಾಕ್ಟ್ರು, ಈಗ ರಿಟೈರ್ಡ್ ಆಗಿದ್ದಾರೆ, ಡಾಕ್ಟರ್ ಕೆ ಶಿವರಾಮ್ ಅಂತ.
ಓಕೆ. ಓಹೋ.
ಅವ್ರು ವೆಟರ್ನರಿ ಡಾಕ್ಟ್ರ್ ಆಗಿದ್ರು ಮಗ dog breeder ಆಗೋದು ಅವ್ರಿಗೆ ಇಷ್ಟ ಇರಲಿಲ್ಲ. ಅವ್ರಿಗೆ ಬಂದು ಲಾಯರ್ ಆಗಬೇಕು, ಆ ಥರ ಏನಾರು ಒಂದು ಓದಿಸ್ಬೇಕು ಅನ್ನೋದು ಇತ್ತು.
ಓಕೆ. ಹ್ಞೂ ಹ್ಞೂ.
ಅಂದರೆ ಇವನು ನಾಯಿಂದೇನೆ ಹೋದರೆ ಓದಲ್ಲ ಅಂದ್ಬಿಟ್ಟು ಅವಾಗಲೇ ತುಂಬ ಬೈಯೋರು.
ಓಕೆ. ಹ್ಮ್
ಅವಾಗಿಂದನೇ ಬೀದಿ ನಾಯಿಗಳ ಪ್ರೀತಿ. ಅದರಲ್ಲಿ ಬರ್ತಾ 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 ಈ ಲೆವೆಲ್ಗೆ ಬೆಳಿತೀನಿ ಅಂತ ನಮ್ಮ ಅಪ್ಪನಿಗೂ ಗೊತ್ತಿರಲಿಲ್ಲ, ನನಗೂ ಗೊತ್ತಿಲ್ಲ. ಇವತ್ತಿಗೂ ನಾನು ಸೆಲೆಬ್ರಿಟಿ ಅನ್ನೋದು ನಮ್ಮ ತಂದೆಗೆ ಗೊತ್ತಿಲ್ಲ.
ಹ್ಮ್. ಓಕೆ.
ಆ ಥರ ಆ ಲೆವೆಲ್ಗೆ ಇವತ್ತು ವರ್ಲ್ಡಲ್ಲೇ ನಂಬರ್ 1 ಆಗಿದ್ದೀನಿ. ಒಂದು 5000 ವರ್ಲ್ಡ್ ನ್ಯೂಸ್, ಅಂದರೆ BBCಗಿಂತ ದೊಡ್ಡ ಚಾನಲ್ವರೆಗೂ ನಂದು ಇಂಟರ್ವ್ಯೂ ಬಂದಿದೆ.
ಹ್ಮ್. ಎಸ್.
ಅಂದರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಗೂಗಲ್ ಮಾಡಿದ್ರೆ, ಯಾರೇ dog ಸರ್ಚ್ ಮಾಡಿದ್ರು ಫಸ್ಟು ನಂದೇ ತೋರಿಸುತ್ತೆ.
ಹ್ಮ್.
ಅಂದರೆ ಅಷ್ಟು ಸಲ ಸರ್ಚ್ ಇಂಜಿನಲ್ಲಿ ಇದಾಗ್ಬಿಟ್ಟಿದೆ. ಅಂದರೆ ವರ್ಲ್ಡ್ ವೈಡ್ ಅಷ್ಟು ನ್ಯೂಸ್ ಬಂದು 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 ಅಷ್ಟು ವರ್ಲ್ಡ್ ಫೇಮಸ್ ಆಗಿದ್ದೀನಿ.
ಕರೆಕ್ಟ್. ಹ್ಮ್ ಹ್ಮ್.
ಇದೆಲ್ಲ ನೀವೇ ನೋಡ್ತಾ ಇದ್ದೀರಾ.
<laughs> ಇವಾಗ ಡ್ಯಾಡಿ ಹೇಳಿದ್ರಲ್ಲ ವೆಟರ್ನರಿ ಡಾಕ್ಟರ್ ಅಂತ, ಅದನ್ನ ನೋಡಿ ಪ್ರಾಣಿ ಪ್ರೀತಿ ಏನಾದ್ರು ಜಾಸ್ತಿ ಆಯ್ತಾ ನಿಮ್ಗೆ, ಇಲ್ಲ ಸುಮ್ನೆ ನಾಯಿ ಸಾಕ್ಬೇಕು ಅಂತ ಮುಂಚೆ ಹೆಂಗೆ?
ಹೌದು. ಇಲ್ಲ, ಗೊತ್ತಿಲ್ಲ. ಈಗ ನಮ್ಮ ತಂದೆ ಬ್ಲಡ್ ಲೈನ್ ಅಂತಾರಲ್ಲ, ಅಂದ್ರೆ ಅವ್ರಿಗೆ ಪ್ರಾಣಿ ಪ್ರೀತಿ ಇದ್ದಿದ್ಕೆ ಅವ್ರು ವೆಟರ್ನರಿ ಡಾಕ್ಟ್ರು ಓದಿದ್ರು.
ಹಾ. ಆದ್ರು
ಅಂದ್ರೆ ಅವ್ರ ಬ್ಲಡ್ ಲೈನ್ ನನಗ್ ಬಂದ್ಬಿಟ್ಟಿರ್ಬೇಕು. ಅಂದ್ರೆ ಮಗುವಿಂದ ಡಾಕ್ ಆಗ್ಲಿಲ್ಲ, BCom bracket ಆದೆ, ಅಂದ್ರೆ ಫೇಲ್ ಆದೆ.
ಆದ್ರೆ ನೀವು ಡಾಕ್ಟರ್ ಆಗ್ಲಿಲ್ಲ. <laughs>
ನಾನು ಓದಿದ್ರೆ dog breeder ಆಗ್ತಿದ್ನೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಅದ್ರ ತಕ್ಕನಂಗೆ ಕೆಲಸ ಹುಡ್ಕೊಂಡು ಬೇರೆ ಇದಕ್ಕೆ ಹೋಗ್ತಿದ್ನೋ ಏನೋ.
ಓಕೆ. ಹ್ಮ್ ಹ್ಮ್
ನಾನು ಓದದೇ ಇರೋದಕ್ಕೇನೆ, ಅಂದ್ರೆ ಓದಕ್ಕಿಂತ ಮುಂಚೆ SLCಲಿ ಇದ್ದಾಗಲೇ ದಿನಕ್ಕೆ 10,000 ದುಡಿತಾ ಇದ್ದೆ ನಾನು ಡಾಗ್ ಬ್ರೀಡಿಂಗ್ ಅಲ್ಲೇನೆ.
ಹ್ಮ್ ಹ್ಮ್.
ಅಂದ್ರೆ ಅವಾಗಲೇ ನನ್ನ ಕೈ ಹಿಡ್ದಿತ್ತು ಡಾಗ್ ಬ್ರೀಡಿಂಗ್ ಬಂದು.
ಓಕೆ. ಹ್ಮ್ ಹ್ಮ್.
ಆ ಟೈಮಿಂದನೇ ದುಡಿಯೋಕೆ ಸ್ಟಾರ್ಟ್ ಆಗೋಗಿದೆ.
ಓಕೆ. ಹ್ಮ್.
ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಇವತ್ತು ಒಂದು ನೆಕ್ಸ್ಟ್ ಲೆವೆಲ್ಗೆ ಬೆಳೆದು ಬಂದಿದೆ.
ಓಕೆ. ಈ ಡಾಗ್ ಬ್ರೀಡಿಂಗ್ ಅನ್ನೋದನ್ನ ನೀವು ಆದಾಯಕ್ಕೋಸ್ಕರ ಸ್ಟಾರ್ಟ್ ಮಾಡಿದ್ದ, ಇಲ್ಲ ನೀವು ಪ್ರಾಣಿ ಮೇಲಿನ ಪ್ರೀತಿಗೋಸ್ಕರ?
ಅಲ್ಲ, ನನಗೆ ಬರೀ ಪ್ರೀತಿ ಮೇಲೆ, ಪ್ರೀತಿಯಿಂದ ಫಸ್ಟ್ ಸ್ಟಾರ್ಟ್ ಆಗಿದ್ದು.
ಪ್ರೀತಿ.
ಅದ್ರ ಬಗ್ಗೆ ಒಂದು ಇದು ಹೇಳ್ಬಿಡ್ತೀನಿ.
ಹಾ, ಹೇಳಿ ಹೇಳಿ.
ಫಸ್ಟ್ ಬಂದು ನಾನು ಸ್ಟ್ರೀಟ್ ಡಾಗ್ ಸಾಕಿದ್ದೆ. ಅವಾಗ ಬರೀ ನಾಯಿ ಅಂದರೆ ಪ್ರಾಣ, ಒಂದು ನಾಯಿ ಸತ್ತರೆ ಒಂದು ತಿಂಗಳು ಅಳ್ತಿದ್ದೆ. ಆ ಥರ ಅಟ್ಯಾಚ್ಮೆಂಟು ಅಷ್ಟೊಂದು ಇದು.
ಹ್ಮ್
ಯಾಕಂದ್ರೆ ಅಷ್ಟು ನಾಯಿ ಸಾಕಿದ್ದೆ, ಅಷ್ಟು ನಾಯಿ ರೋಡಲ್ಲಿ ಹೋಗಿ ಆಕ್ಸಿಡೆಂಟ್ ಆಗೋದು, ಕಾಯಿಲೆ ಬಂದು ಸಾಯೋದು. ಯಾಕಂದ್ರೆ ಅದೆಲ್ಲ ಬೀದಿ ನಾಯಿ ಅಲ್ವಾ, ಕಟ್ಟಾಕಿ ಸಾಕ್ತಾ ಇರಲಿಲ್ಲ, ಕೂಡಾಕಿ ಸಾಕ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಕಾಂಪೌಂಡ್ ಒಳಗಿದ್ರು ಕಾಂಪೌಂಡ್ ಎಗ್ರು ಆಚೆ ಹೊಟ್ಟೋಗೋದು. ಆ ಥರ ಹೋಗಿ ಒಂದೊಂದು ನಾಯಿಯೇ ಸಾಯ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಅವಾಗ ಏನಾಗೋಯ್ತು, ಒಂದೇ ಒಂದು ಬ್ಲ್ಯಾಕ್ ಏನದು ಒಂದು ಸ್ವಲ್ಪ ಜಾಸ್ತಿ 6 ತಿಂಗಳು ಒಂದು 8 ತಿಂಗಳವರೆಗೂ ಇತ್ತು.
ಹ್ಮ್.
ಅದು ಒಂದು ಕಾಯಿಲೆ ಬಂದು ಸತ್ತೋಯ್ತು. ಅದು ಮನೆ ಒಳಗೇನೆ ಕಟಾಕಿ ಸಾಕೊಂಡಿದ್ವಿ ಆ ಡಾಗ್ನ.
ಓಕೆ.
ಅದು ಸತ್ತಾಗ ನಾನು
ಹ್ಮ್
ಒಂದು ತಿಂಗಳು ಹತ್ತಿದ್ದೀನಿ. ಒಂದು ತಿಂಗಳು ಅಂದರೆ ಅಷ್ಟು ಡಿಪ್ರೆಷನ್ ಕೊಟ್ಟೋಗಿದ್ದೆ. ಅವಾಗ ಏನು ಮಾಡಿದ್ರು, ಅಪ್ಪ ಬಂದು ಹೊಸಕೋಟೆಯಲ್ಲಿದ್ದರು, ಅಲ್ಲಿ ವೆಟರ್ನರಿ ಡಾಕ್ಟರ್ ಆಗಿದ್ದರು, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ.
ಹ್ಮ್. ಓಕೆ.
ಅಲ್ಲಿ ಕೋಳಿ ಫಾರ್ಮ್, ಇಂಡಿಯನ್ ಪೋಲ್ಟ್ರಿ ಫಾರ್ಮ್ ಅಂತ ಒಂದು BPL factory ರೋಡಲ್ಲಿ, ಅಂದರೆ ಅದು ಏರಿಯಾ ಹೆಸರು ಗೊತ್ತಿಲ್ಲ, ಹೊಸಕೋಟೆಯಿಂದ ಒಂದು 5-6 ಕಿಲೋಮೀಟ್ರಲ್ಲಿ ಅದು ಇತ್ತು.
ಹ್ಮ್. ಓಕೆ.
ನಮ್ಮ ತಂದೆ ಏನು ಮಾಡಿದ್ರು, ಇವ್ರು ಬಿಟ್ಟರೆ ತಿರ್ಗಿ ಯಾವ್ದಾರ ಸ್ಟ್ರೀಟ್ dog ಹಿಡ್ಕೊ ಬರ್ತಾನೆ ಅಂದ್ಬಿಟ್ಟು ಅವ್ರು ಏನು ಮಾಡಿದ್ರು, ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಯಾವ್ದಾರ ಚಿಕ್ಕ ವೆರೈಟಿ ಪೊಮರೇನೋ ಡ್ಯಾಶ್ ಉಂಡೆ ಯಾವ್ದಾರ ಇದ್ರೆ ಕೊಡಿ ಅಂತ ಹೇಳಿದ್ರು.
ಹ್ಮ್.
ಅವರೇ ಹೇಳಿದ್ರು ಪೊಮರೇನು ಡ್ಯಾಶ್ ಉಂಡು ಕ್ರಾಸ್ ಆಗಿದೆ, ಇನ್ನೇನು ಮರಿ ಹಾಕುತ್ತೆ, ಅದ್ರದ್ದು ಕೊಡ್ತೀನಿ ಅಂದರು.
ಹ್ಮ್. ಹ್ಮ್.
ಅಂದರೆ ನಮ್ಮ ತಂದೆ ಆ ಲೆವೆಲ್ಗೆ ನಾವು ಮಿಡಲ್ ಕ್ಲಾಸ್.
ಹ್ಮ್.
ಅವಾಗ ಬಂದು ಆ ಡಾಗ್ನ ಒರಿಜಿನಲ್ ಬ್ರೀಡ್ ಕೊಡಿಸ್ತಾರೆ ಅಂದ ತಕ್ಷಣ ನನ್ಗೆ ಅಳು ಎಲ್ಲ ನಿಂತೋಯ್ತು. ಅಂದ್ರೆ ಒಂದು ನೆಕ್ಸ್ಟ್ ಪ್ರಮೋಷನ್, ಒಂದು ಈ ಇದರಿಂದ ಇದ್ರವರೆಗೂ ಹೋಗ್ತಾ ಇದ್ದೀನಲ್ಲ ಅಂತ.
ಹ್ಮ್. ಓಕೆ.
ಆದ್ರೆ ಪೊಮರಿಯನ್ಗೆ ಡ್ಯಾಶ್ ಉಂಡ್ ಕ್ರಾಸ್ ಮಾಡಿದ್ರೆ ಅದು ಕ್ರಾಸ್ ಬ್ರೀಡ್ ಅಂತ ಆಗುತ್ತೆ ಅನ್ನೋದು ನಂಗೆ ಗೊತ್ತಿರಲಿಲ್ಲ, ಅದಕ್ಕೆ ವ್ಯಾಲ್ಯೂ ಇಲ್ಲ ಅನ್ನೋದು ಗೊತ್ತಿರಲಿಲ್ಲ.
ಓಕೆ.
ಅವರು ಏನು ಮಾರಕ್ಕೆ ಇಟ್ಕೊಂಡಿರ್ಲಿಲ್ಲ, ಅವ್ರು ಕೋಳಿ ಫಾರ್ಮಲ್ಲಿ ಸುಮ್ಮನೆ ಬಿಟ್ಕೊಂಡಿರ್ತಿದ್ರು. ಅದು ಹೈಟ್ ತಕ್ಕನಂಗೆ ಮ್ಯಾಚ್ ಆಗಿ ಅವವೇ ಕ್ರಾಸ್ ಆಗ್ತಿತ್ತು, ಅವವೇ ಮರಿ ಆಗ್ತಿತ್ತು, ಎಲ್ಲದನ್ನೂ ಫ್ರೀಯಾಗಿ ಕೊಟ್ಬಿಡ್ತಾ ಇದ್ರು.
ಹಾಂ, ಹಾಂ, ಹಾಂ.
ಈಗ ನಮ್ಮ ತಂದೆ ಅದು ಕೊಡ್ತೀನಿ ಅಂತ ಹೇಳಿದ ತಕ್ಷಣ ಅಳು ನಿಲ್ಲಿಸ್ಬಿಟ್ಟು ಖುಷಿಯಾಗೋದೆ.
ಹ್ಮ್.
ಖುಷಿಯಾಗಿ ಅಲ್ಲಿ ಕೋಳಿ ಫಾರ್ಮಲ್ಲೇ ನಾನು ಹಿಂಗೆ ತಿರುಗಿ ಹಿಂಗೆ ಒಂಚೂರು ಹಿಂಗೆ ಮುಂದಕ್ಕೆ ಹೋಗ್ತೀನಿ, ಒಂದೇನೋ ಹಸು ಕರು ಥರ ಪಾಸ್ ಆಗತ್ತೆ ಹಿಂದೆ. ನಾನು ಹಿಂಗೆ ತಿರುಗಿ ನೋಡ್ತೀನಿ, ಅದು ಫಸ್ಟ್ ಟೈಮು ಗ್ರೇಟ್ ಡೆನ್ನ ನೋಡಿದ್ದು. ಅಂದ್ರೆ ಅಷ್ಟೆತ್ತರದ ನಾಯಿನ ಲೈಫಲ್ಲೇ ಫಸ್ಟ್ ಟೈಮ್ ನೋಡಿದ್ದು.
ಓಕೆ.
ಅವತ್ತು ನನಗೆ ಹುಚ್ಚಿಡಿತು, ಸಾಕಿದ್ರೆ ಅಂತ ನಾಯಿ ಸಾಕ್ಬೇಕು ಅಂತ. ಅಪ್ಪ ಅಪ್ಪ ನಂಗೆ ಅದು ಬೇಡ ಅದು ಬೇಕು ಅಂದೆ. ಏಯ್ ಅದೆಲ್ಲ ಬಕೆಟ್ ಗಟ್ಟಲೆ ಊಟ ಮಾಡುತ್ತೆ, ಅದೆಲ್ಲ ನಾವು ಸಾಕಕ್ಕಾಗಲ್ಲ, ನಮ್ಗೆ ಅದೇ ಸಾಕು, ಬೇಡ ಇವನು ಸುಮ್ಮನೆ ಇದು ಮಾಡ್ತಾನೆ ಅದೇ ಕೊಡಿ ಅಂತ ಹಿಂಗೆ ಹೋಗಕ್ ಬಂದ್ರು.
ಹ್ಮ್. ಹ್ಮ್. ಹೌದು.
ನಾನು ಇಲ್ಲ ಇಲ್ಲ ಅದು ಬೇಕು ಅಂದೆ.
ಹ್ಮ್, ಹ್ಮ್.
ಅವ್ರೇನ್ ಮಾಡೋದು, ನನ್ನ ಮುಂದೆನೇ ಹೇಳ್ಬಿಟ್ರು, ಅದನ್ನು ಡೋಬರ್ಮನ್ಗೆ ಕ್ರಾಸ್ ಆಗಿದೆ, ಗ್ರೇಡ್ ಎನ್ ಡೋಬರ್ಮನ್ ಕ್ರಾಸ್ ಆಗಿದೆ, ಅದು ಬೇಕಾದ್ರೆ ಕೊಡ್ತೀನಿ ಅಂದ್ಬಿಟ್ರು.
ಹ್ಮ್. ಹ್ಮ್.
ನಾನು ಅಷ್ಟೇ ಸಾಕು ಹೇಳಿದ್ರಲ್ಲ, ಇನ್ನೇನು ಮರಿ ಹಾಕುತ್ತಲ್ಲ, ಆಮೇಲೆ ಬಂದು ಇದು ಮಾಡ್ಬೋದು ಅಂದ್ಬಿಟ್ಟು ಅಲ್ಲಿಂದ ಅಳು ನಿಲ್ಲಿಸಿ ಮನೆಗೆ ಬಂದೆ.
ಹ್ಮ್. ಓಕೆ.
ಮನೆಗೆ ಬಂದ್ಮೇಲೆ 1 ತಿಂಗಳಾಯ್ತು, 2 ತಿಂಗಳಾಯ್ತು, 3 ತಿಂಗಳಾಯ್ತು.
ಹ್ಮ್.
3 ತಿಂಗಳಾದ್ಮೇಲೆ ಇವರು ನಾಯಿ ಬೇಡ, ತರೋದು ಯಾಕೆ, ಅಳೋದು ಯಾಕೆ, ಬೇಡವೇ ಬೇಡ ಅಂದ್ಬಿಡ್ತಾರೆ ಅಪ್ಪ.
ಹ್ಮ್, ಹ್ಮ್.
ನಾನೇನು ಮಾಡ್ತೀನಿ, ಓ ಹಿಂಗೆಲ್ಲ ಕಿಲ್ಲಾಡಿತನ ಮಾಡ್ತೀರಾ ಅಂದ್ಬಿಟ್ಟು ಆ ಅಪ್ಪ ಆಫೀಸ್ಗೆ ಹೋಗೋದನ್ನೇ ಕಾಯ್ಕೊಂಡು ಕೂತಿರ್ತೀನಿ.
ಹ್ಮ್. ಹ್ಮ್.
ಆಮೇಲೆ ಏನು ಮಾಡ್ತೀನಿ, ಅಕ್ಕಪಕ್ಕ ಹುಡುಗರನ್ನ, ಯಾಕಂದ್ರೆ 5-6 ಕಿಲೋಮೀಟ್ರ್ ಆ ಏಜಲ್ಲಿ ನಾನು ಹೋಗಬೇಕು ಅಂದರೆ ಏನೊಂದು 6ನೇ ಕ್ಲಾಸ್ ಇರ್ತೀನಿ ಅಂತ ಅಂದ್ಕೊಳ್ತೀನಿ, 6th standard ಇರ್ತೀನಿ ಅಂತ.
ಹ್ಮ್, ಹ್ಮ್, ಹ್ಮ್.
ಆ ಟೈಮಲ್ಲಿ ನನಗೆ ಹೋಗೋದಕ್ಕೆ ಭಯ, ಒಬ್ಬನೇ ಅಷ್ಟು ದೂರ. ಅದಕ್ಕೆ ಏನು ಮಾಡ್ತೀನಿ, ಅವಾಗೆಲ್ಲ ಸೈಕಲ್ ನಮ್ಮ ಹತ್ರ, ಅಕ್ಕಪಕ್ಕ ಮನೆಯವ್ರಿಗೆಲ್ಲ ಬಂದರು ನಿಮ್ಗೊಂದು ನಾಯಿ ಕೊಡಿಸ್ತೀನಿ, ನಿಮ್ಗೊಂದು ನಾಯಿ ಕೊಡಿಸ್ತೀನಿ, ನಿಮ್ಗೊಂದು ನಾಯಿ ಕೊಡಿಸ್ತೀನಿ ಅಂದ್ಬಿಟ್ಟು ಎಲ್ಲಾರನ್ನೂ ಗುಡ್ಡೆ ಹಾಕೊಂಡು ಕರ್ಕೊಂಡು ಹೋಗ್ತೀನಿ ಒಂದು 5-6 ಜನನ.
ಓಕೆ.
ಅಲ್ಲಿ ಹೋದ್ಮೇಲೆ ಏನಾಗುತ್ತೆ, ಒಳಗೋಗಿ ಭಯ, ಮಾತಾಡ್ಸಕ್ಕೆ ಭಯ, ಅಂದರೆ ಅಪ್ಪನಿಗೆ ಹೇಳ್ದೆ ಕೇಳದೆ ಬಂದಿದ್ದೀವಿ. ಆಮೇಲೆ ಸೆಕ್ಯೂರಿಟಿ ಹತ್ರ ಹೋಗಿ ಕೇಳ್ತೀನಿ, ಈ ಥರ ನಾಯಿ ಮರಿ ಕೊಡ್ತೀನಿ ಅಂತ ಹೇಳಿದ್ರು ನಿಮ್ಮ ಓನರು, ನಾನು ಡಾಕ್ಟರ್ ಶಿವರಾಮ್ ಅವ್ರ ಮಗ ಅಂತ.
ಹ್ಮ್.
ಅವ್ರೇನು ಮಾಡ್ತಾರೆ, ಅಲ್ಲಿಂದ ಫೋನ್ ಮಾಡ್ತಾರೆ ಓನರ್ಗೆ.
ಓಕೆ. ಹ್ಮ್.
ಅವರು ಇಲ್ಲ ಫೋನ್ ಕೊಡಿ ಅಂತಾರೆ, ಫೋನ್ ಕೊಡ್ತಾರೆ, ಅಲ್ಲಿಂದನೇ ಮಾತಾಡ್ತೀನಿ, ಅಲ್ಲಿ ಅವ್ರದ್ದೇ ಇಂಟರ್ಕಾಮ್ ಏನೋ ಇರುತ್ತಲ್ಲ ಅಲ್ಲಿ.
ಹ್ಮ್. ಹ್ಮ್.
ಅವ್ರು ಹೇಳ್ತಾರೆ ನಿಮ್ಮ ತಂದೆ ಬೇಡ ಅಂದರು, ಅದಕ್ಕೆಲ್ಲ ಕೊಟ್ಬಿಟ್ವಿ, ಈಗ ಒಂದೇ ಒಂದಿದೆ, ಅದು ಲಾಸ್ಟ್ ಮರಿ, ಅದು ಹೆಣ್ಣು ಮರಿ ಅಂತಾರೆ.
ಹ್ಮ್. ಓಕೆ.
ಲಾಸ್ಟ್ ಮರಿ ಅದು ಹೆಣ್ಣು ಮರಿ ಇದ್ದಿದ್ದಕ್ಕೆ ಇವತ್ತು ನಾನು ಬ್ರೀಡರ್ ಆಗಿ ಇವತ್ತು ಈ ಲೆವೆಲಿಗೆ ಬಂದಿರೋದು. ಅದೇ ನಾವು ಮುಂಚೆನೆ ಒಂದು ತಿಂಗಳು ಮುಂಚೆ ಹೋಗಿ ಅಲ್ಲಿ ಬೇರೆ ಗಂಡೆತ್ಕೊ ಬಂದಿದ್ರೆ ಇವತ್ತು ನಾನು ಬ್ರೀಡರ್ ಆಗ್ತಾ ಇರ್ಲಿಲ್ಲ.
ಹ್ಮ್ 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 ಹ್ಮ್
ಏನಾಯ್ತು, ಆ ಹೆಣ್ಣು ಬಂದಿದ್ದಕ್ಕೆ ನಾನು ಬ್ರೀಡರ್ ಆಗಿದ್ದು.
ಹ್ಮ್
ಅದೇನಾಯ್ತು, ಅಲ್ಲಿಂದ ಎತ್ಕೊಂಡು ಬರ್ತೀನಿ, ಫ್ರೆಂಡ್ಸ್ ಎಲ್ಲರಿಗೂ ಒಂದೊಂದು ಫ್ರೀ ಕೊಡ್ತೀನಿ ಅಂತ ಹೇಳಿದ್ದೆ. ಅಲ್ಲಿ ಇರೋದೇ ಒಂದೇ ಒಂದು ಆಪ್ಷನ್ನು.
ಹ್ಮ್ ಹ್ಮ್
ಅವರೆಲ್ಲ ಜಗಳ ಮಾಡ್ತಾರೆ, ಎಲ್ಲರಿಗೂ ಕೊಡಿಸ್ತೀನಿ ಅಂದರೆ ನೀನು ಮಾತ್ರ ಒಂದೇ ಒಂದು ಎತ್ಕೊಂಡ್ಬರ್ತೀನಿ. ನಾನು ಏನು ಮಾಡೋಣಪ್ಪ, ಎಲ್ಲ ಕೊಟ್ಬಿಟ್ಟಿದ್ದಾರೆ, ಒಂದೇ ಒಂದಿದೆ, ಏನು ಮಾಡೋದು ಅಂದ್ಬಿಟ್ಟು ಅವ್ರಿಗೆಲ್ಲ ಸಮಾಧಾನ ಮಾಡಿ ಬರ್ತೀನಿ.
ಹ್ಮ್
ಮನೆಗೆ ಬಂದಮೇಲೆ ಅಪ್ಪ ಈಗ ಹೇಳ್ದೆ ಕೇಳ್ದೆ ಹೋಗಿರೋದಕ್ಕೆ ನನಗೆ ಉಗಿತಾರೆ.
ಹ್ಮ್
ಅದಕ್ಕೇನು ಮಾಡ್ತೀನಿ ನಾನು, ಕಾಂಪೌಂಡ್ ಒಳಗೆ ಬಚ್ಚಿಕ್ಬಿಡ್ತೀನಿ ಅಪ್ಪ ಬರೋ ಟೈಮ್ಗೆ, ಆಫೀಸಿಂದ ಬರೋ ಟೈಮ್ಗೆ.
ಹ್ಮ್
ಅಮ್ಮನೂ ಕಿರ್ಚಾಡಿರ್ತಾರೆ, ಅಮ್ಮನಿಗೆ ಪುಸ್ಲಾಯಿಸ್ಬಿಟ್ಟು ಏನು ಮಾತಾಡಬೇಡಿ ಸುಮ್ಮನೆ ರೀ ಅಂತ ಅಂದ್ಬಿಟ್ಟು ಇದು ಮಾಡಿರ್ತೀನಿ. ಅದು ಹೆಣ್ಣಂತ ಗೊತ್ತಾದರೆ ಇನ್ನೂ ಜಾಸ್ತಿ ಬೈತಾರೆ, ಫೀಮೇಲ್ ಅಂತ ಗೊತ್ತಾದರೆ.
ಹ್ಮ್ ಹ್ಮ್
ಗಿಡಸಂದಿಲ್ ಬಚ್ಚಿಕ್ಬಿಟ್ಟು ಅಲ್ಲೇ ಊಟ ಹಾಕಿ ಇದು ಮಾಡಿ 2 ದಿನ ಸುಳ್ಳು ಹೇಳ್ತೀನಿ ಅಪ್ಪನಿಗೆ.
ಹ್ಮ್
ಗಂಡ ಅಂತ ಕೇಳ್ತಾರೆ, ಹ್ಞೂ ಅಂತೀನಿ. ಆಮೇಲೆ ಯಾಕೋ ಹೋದೆ ಹಂಗೆ ಹಿಂಗೆ ಅಂತ ಚೆನ್ನಾಗಿ ಬೈತಾರೆ, ಬೈಸ್ಕೊಳ್ತೀನಿ, ಏನೇನೋ ಆಗಿ ಎಲ್ಲ ಸಾಕೊಳ್ತೀನಿ.
ಹ್ಮ್
ಆಮೇಲೆ 2 ದಿವಸ ಆದ್ಮೇಲೆ ಗೊತ್ತಾಗ್ಬಿಡುತ್ತೆ ಹೆಣ್ಣಂತ. ಅವಾಗ ಒಂಚೂರು ಚೆನ್ನಾಗಿ ಬೈತಾರೆ. ಅದಾದಮೇಲೆ ಅದು ದೊಡ್ಡದಾಗುತ್ತೆ, ಈಟಿಗೆ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ, ಈಟಿಗೆ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ. ಅದು ಬ್ರೀಡಿಂಗ್ ಮಾಡೋದಾಗ್ಲಿ ಅದು ದುಡ್ಡು ಮಾಡೋದಾಗ್ಲಿ ಗೊತ್ತಿರಲ್ಲ ನನಗೆ. ನಾಯಿ ದುಡ್ಡು ನಾಯಿ ಹಂಗೆ ಮಾಡಿ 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 ಒಂದು 150 ನಾಯಿ ಓನರ್ ಇವತ್ತು.
ಹ್ಮ್ ಮಾಡಿ ಮಾಡಿ. ಓಕೆ.
ಆಮೇಲೆ ನಾನು ಯಾವುದು ಆಸ್ತಿ ಮಾರಿಲ್ಲ, ಅಪ್ಪಂದು ಕಾಸು ಕೇಳಿಲ್ಲ, ಅಪ್ಪನ ಹತ್ರ ಏನು ಇದು ಮಾಡಿಲ್ಲ. ಆಮೇಲೆ ನಾನು ಆಸ್ತಿ ಮಾಡಿಲ್ಲ, ಬರೀ ನಾಯೇ ನನ್ನ ಆಸ್ತಿ, ನಾಯೇ ನನ್ನ ಆಸ್ತಿ.
ಹ್ಮ್ ಹ್ಮ್ ನಾಯಿ.
ಅಂದರೆ ನಾಯಿ ದುಡ್ಡಿಂದನೇ ನಾಯಿ ತೊಗೊಂಡಿರೋದು, ನಾಯಿ ದುಡ್ಡಿಂದನೇ ನಾಯಿ ತೊಗೊಂಡಿರೋದು, ನಾಯಿ ದುಡ್ಡಿಂದನೇ ನಾಯಿ.
ಹ್ಮ್ ಹ್ಮ್
ನಾನು ಎಲ್ಲೂ ಬಂಡವಾಳ ಆಗಲಿ ಇದಾಗಲಿ ನಾನು ಎಲ್ಲೂ ಇಟ್ಟಿಲ್ಲ.
ಹ್ಮ್
ಆಮೇಲೆ ಏನು ಸೈಟ್ ತೊಗೊಂಡಿಲ್ಲ, ಕಾರ್ ತೊಗೊಂಡಿಲ್ಲ, ಮೊಬೈಲ್ ಶೋಕಿನೂ ಇಲ್ಲ. ಮೊಬೈಲು ನೋಡಿ ಅದು ಹಳೆ ಫೋನ್ ಇಟ್ಕೊಂಡಿದ್ದೀನಿ, ಕಾರು ಬಂದು ಹಳೇದು ಇಟ್ಕೊಂಡಿದ್ದೀನಿ.
ಹ್ಮ್ ಹಾಂ.
ಎಲ್ಲರೂ ಹೇಳ್ತಾರೆ ಇಷ್ಟು ಹೆಸರಾದ್ಮೇಲೆ ನೀನು BMW ಬೆನ್ಸಲ್ಲಿ ಓಡಾಡಬೇಕು ಅಂತ. ನನಗೆ ಆ ಶೋಕಿ ಇಲ್ಲಪ್ಪ, ನನಗೆ ನಾಯೇ ನನಗೆ ಬೆನ್ಸು BMW ಅಂತ.
ಹ್ಮ್
ನನಗೆ ಅದೊಂದು ಜೊತೇಲಿ ಇದ್ಬಿಟ್ರೆ ಅದು ಗತ್ತೆ ಬೇರೆ.
ಹ್ಮ್.
ನೀವೇ ನೋಡ್ತಾ ಇರ್ತೀರಾ, ಬರೀ ಅದು ಇಟ್ಕೊಂಡೇ ಇವತ್ತು ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀನಿ.